ಹಿಂದಿನ ಭಾಗದಲ್ಲಿ ಶ್ರೀ ಮತ್ತು ಪಾವನಿ ಇಬ್ಬರು ಪರಿಚಯ ಆಗಿ 6 ವರ್ಷಗಳ ನಂತರ ಎರಡನೇ ಬಾರಿ ಭೇಟಿಯಾಗಿರ್ತಾರೆ. ಆದರೆ ಅದೇ ಭೇಟಿನಲ್ಲಿ ಮತ್ತೆ ಬೇಸರ ಕೂಡ ಆಗ್ತಾರೆ. ಯಾರೇ ಆಗಲಿ ಬೇರೆ ಯಾರ್ದೋ ಒತ್ತಾಯಕ್ಕೆ ಅವ್ರ ಪ್ರೀತಿನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಈ ಗಂಡ್ಮಕ್ಳಂತೂ ಚಪ್ಪಯ್ಯ ಅಂದರೂ ಕೂಡ ಯಾರೋ ಬೇರೆಯವರು ನಮ್ಮನ್ನು ಇಷ್ಟಪಡ್ತಿದ್ದಾರೆ, ಅವ್ರು ಒತ್ತಾಯ ಮಾಡ್ತಿದ್ದಾರೆ, ಹೋಗಲಿ ಅವ್ರ ಒತ್ತಾಯಕ್ಕಾದರೂ ನಾವು ಅವ್ರನ್ನ ಇಷ್ಟಪಡೋಣ ಅಂತ ಒಪ್ಕೊಳ್ಳೋ ಮಾತೇ ಇಲ್ಲ. ಪ್ರೀತಿ ಅಂದ್ರೇ ಹಾಗೆ, ಒತ್ತಾಯಕ್ಕೆಲ್ಲ ಒಲಿಯೋದೇ ಇಲ್ಲ ಅಲ್ವಾ? ಆದರೆ ಇಲ್ಲಿ ಶ್ರೀ ಆಡೋ ಮಾತು ಕೇಳಿಸ್ಕೊಂಡ್ರೆ ಪಾವನಿ ಒತ್ತಾಯ ಮಾಡಿದ್ದಕ್ಕೇನೆ ಅವಳ ಪ್ರೀತಿನ ಒಪ್ಕೊಂಡಿದ್ದಾನೆ ಅನ್ನಿಸ್ತಿದೆ. ಅಂದರೆ ಒತ್ತಾಯಕ್ಕೂ ಪ್ರೀತಿ ಒಪ್ಕೋತಾರ ಅಥವಾ ಅವನ ಮನಸ್ಸಲ್ಲೂ ಪ್ರೀತಿ ಇದೆಯಾ ಅನ್ನೋದನ್ನ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಛೇ, ಹೇಗೆ ಹೇಳ್ತಾನೆ ನೋಡು, ನನಗೆ ಫೀಲಿಂಗ್ಸ್ ಇದೆಯಂತೆ, ಅದಕ್ಕೆ ಅವನು ಒಪ್ಕೊಳ್ತಾನಂತೆ. ನೆನ್ಸ್ಕೊಂಡ್ರೆ ಕೆಟ್ಟ ಕೋಪ ಬರ್ತಿದೆ ಅವನ ಮೇಲೆ. ಅಲ್ಲ, ಇವನಿಗೆ ಯಾವಾಗ ನನ್ನ ಪ್ರೀತಿ ಅರ್ಥ ಆಗೋದು? ಪರಿಚಯ ಆಗಿ 6 ವರ್ಷ ಆಗಿದೆ, ಆದರೂ ಅವನಿಗೆ ನಾನು ತುಂಬ ಸ್ಪೆಷಲ್ ಅಂತ ಅವನೇ ಬಾಯ್ ಬಿಟ್ಟು ಹೇಳ್ತಿರ್ತಾನೆ. ಯಾವತ್ತೂ ಬೋರಾಗಿಲ್ಲ ಈ 6 ವರ್ಷದಲ್ಲಿ. ಹುಡುಗಿರ್ ಕಂಡ್ರೆ ಮಾರ್ ಮೈಲಿ ದೂರ ಹೋಗೋನು ನನ್ನ ಜೊತೆ ಎಷ್ಟು ಆರಾಮಾಗಿ ಯಾವುದೇ ಹಿಂಜರಿಕೆ ಇಲ್ಲದೆ ಇರ್ತಾನೆ. ಬೇರೆ ಯಾವುದಾದ್ರೂ ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು, ಹುಡುಗಿರು ಯಾರಾದರೂ ಫೋನ್ ಮಾಡಿದರೆ ಫೋನೇ ರಿಸೀವ್ ಮಾಡಲ್ಲ. ಪಾಪ ಕಣೋ, ಅಪರೂಪಕ್ಕೆ ಫೋನ್ ಮಾಡಿದ್ದಾರೆ, ರಿಸೀವ್ ಮಾಡಿ ಮಾತಾಡೋ ಅಂತ ಹೇಳಿದ್ರು ಅಯ್ಯೋ ಸುಮ್ಮನಿರೇ, ಅವಳು ಫೋನೇ ಇಡಲ್ಲ, ಚೊರೆ ಚೊರೆ ಮಾಡ್ತಾಳೆ ಅಂತಾನೆ. ಆದರೆ ನನ್ನ ಹತ್ರ ಗಂಟೆಗಟ್ಟಲೆ ಮಾತಾಡ್ತಾನೆ. ಇವನಿಗೆ ಅವಾಗ ಚೊರೆ ಅನ್ಸಲ್ಲ, ಅವ್ರ ಹತ್ರ ಮಾತಾಡಿದ್ರೆ ಮಾತ್ರ ಚೊರೆ ಅನ್ಸುತ್ತೆ. ಅದು ಅಲ್ಲದೆ ಅದೆಷ್ಟೇ ಬ್ಯುಸಿ ಇದ್ರೂ ಕೂಡ ನನ್ನ ನೆನ್ಪು ಮಾಡಿಕೊಂಡು ಫೋನ್ ಮಾಡ್ತಾನೆ. ಅದು ಅಲ್ಲದೆ ಯಾವಾಗಲೂ ನನ್ನ ಮಿಸ್ ಮಾಡ್ಕೊಳ್ತಾನೆ ಇರ್ತಾನೆ. ನನ್ನ ಜೊತೆಗೆ ಯಾವತ್ತಾದರೂ ಬರೀ ಫ್ರೆಂಡ್ ಥರ ಮಾತಾಡಿದಾನ? ಯಾರಾದರೂ ಕೇಳಿಸ್ಕೊಂಡ್ರೆ ನಾವು ಮಾತಾಡೋದನ್ನ ನಿಜವಾಗ್ಲೂ ನಾವಿಬ್ರು ಲವ್ ಮಾಡ್ತಿದೀವಿ ಅನ್ಕೊಳ್ತಾರೆ. ಆದರೆ ಅವ್ರಿಗೇನು ಗೊತ್ತು ನನ್ನ ಕಷ್ಟ. ಛೇ, ಅಯ್ಯೋ ದೇವ್ರೇ, ಇವನಿಗಿದೆಲ್ಲ ಯಾವಾಗ ಅರ್ಥ ಆಗುತ್ತೋ ಏನೋ.
ಛೇ, ಇವಳೇನು ಬೇಡ ಅಂತ ಹೇಳಿ ಹೋದ್ಲಲ್ಲ. ಅಲ್ಲ, ಅವಳೇ ತಾನೇ ಮೊದಲು ಲವ್ ಮಾಡ್ತಿದ್ದೀನಿ, ನೀನಂದರೆ ಇಷ್ಟ ಅಂತ ಹೇಳಿದ್ದು, ಮದುವೆ ಆಗೋಣ ಅಂದಿದ್ದು ಅವಳೇ. ಆದರೆ ಒಪ್ಕೊಳ್ತೀನಿ ಅಂದರೆ ಬೇಡ ಅಂತ ಸಿಟ್ಟು ಮಾಡ್ಕೊಂಡು ಹೋದ್ಲು. ಹೇಳೋದು ಅವಳೆ, ಬೇಡ ಅನ್ನೋದು ಅವಳೆ. ಛೇ.
ಇವನಿಗೆ ಫೋನು ಮೆಸೇಜು ಏನು ಮಾಡಬಾರ್ದು ಅನ್ಸುತ್ತೆ ಕೆಲವು ಸಲ. ಆದರೆ ಏನು ಮಾಡೋದು, ಪ್ರೀತಿಸಿರೋದು ನನ್ನ ತಪ್ಪು, ಅವನು ಒಪ್ಕೊಳ್ತಿದ್ರು ಇನ್ನೂ ಕಾಯ್ತಾ ಇರೋದು ನನ್ನ ಎರಡನೇ ತಪ್ಪು. ಪಾಪ, ಇದರಲ್ಲಿ ಅವನದೇನು ತಪ್ಪಿದೆ ಅಲ್ವಾ? ಹೋಗಲಿ, ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ಅವನಿಗೆ ಹರ್ಟ್ ಮಾಡಲಿ ನಾನು? ನಾನೇ ಫೋನ್ ಮಾಡಿ ಮಾತಾಡ್ತೀನಿ.
ಹಲೋ, ಏನೋ ಮಾಡ್ತಿದ್ಯಾ? ಊಟ ಮಾಡಿದ್ಯಾ? ಏನು ಪತ್ತೆನೇ ಇಲ್ಲ.
ಹಾಗೇನಿಲ್ಲ, ನಾನು ಪತ್ತೆ ಇದ್ದೀನಿ, ನೀವೇ ಸ್ವಲ್ಪ ಬ್ಯುಸಿ, ಹಾಗಾಗಿ ನಾನು ಪತ್ತೆ ಇಲ್ಲ ಅನ್ನಿಸ್ತಿದ್ದೀನಿ ಅಷ್ಟೆ.
ಅಯ್ಯೋ ಹಾಗೇನಿಲ್ಲ, ನಾವು ಯಾವಾಗಲೂ ಫ್ರೀ, ನಿಮ್ಮಷ್ಟೆಲ್ಲ ಬ್ಯುಸಿ ಪರ್ಸನ್ ಅಲ್ಲಪ್ಪ ನಾವು.
ಹೌದಪ್ಪ, ನಾವೇ ಬ್ಯುಸಿ, ಏನು ಮಾಡೋದು, ಹೊಟ್ಟೆಪಾಡು, ಬ್ಯುಸಿ ಆಗಲೇಬೇಕಲ್ವಾ?
ಓಹೋ ಹೋಹೋ, ಹಾಗೆ, ಸರಿ ಸರಿ, ಹೋಗ್ಲಿ ಬಿಡಪ್ಪ. ಮತ್ತೆ ಸಮಾಚಾರ, ಆರಾಮಿದೆಯಾ? ಸಾರಿ ಕಣೋ, ಮೊನ್ನೆ ಏನಾದರೂ ನನ್ನಿಂದ ಹರ್ಟ್ ಆಗಿದ್ರೆ.
ಹೇ, ಹಾಗೇನಿಲ್ಲ ಕಣೆ, ನನಗೇನು ಬೇಜಾರಾಗಿಲ್ಲ.
ಶ್ರೀ ಹತ್ರ ಪಾವನಿ ಅದು ಎಷ್ಟೇ ಸಾರಿ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊಂಡ್ರೂ ಯಾವತ್ತೂ ಅವನಿಗೆ ಕೋಪ ಆಗಲಿ ಇರಿಟೇಷನ್ ಆಗಲಿ ಆಗಿರಲ್ಲ. ಆದರೆ ಬೇರೆ ಯಾರು ಹುಡುಗಿ ಬಂದು ಇವನ ಹತ್ರ ಪ್ರೀತಿ ಬಗ್ಗೆ ಮಾತಾಡಿದ್ರೆ ತುಂಬ ಕೋಪ ಮಾಡ್ಕೋತಿದ್ದ. ಪಾವನಿ ಕೂಡ ತುಂಬ ಸಾರಿ ಯೋಚನೆ ಮಾಡಿರ್ತಾಳೆ, ಶ್ರೀಯಿಂದ ದೂರ ಇರಬೇಕು, ಅವನಿಗೆ ಮೆಸೇಜ್ ಕಾಲ್ ಏನೂ ಮಾಡಬಾರ್ದು ಅಂತ. ಆದರೆ ಅವಳಿಂದ ಅವನಿಂದ ದೂರ ಇರೋಕೆ ಆಗ್ತಾನೇ ಇರಲ್ಲ. ಹಾಗಾಗಿನೇ ತಾನೇ ಇರೋ ಅಷ್ಟು ದಿನ ಆದರೂ ಅವನ ಜೊತೆ ಖುಷಿ ಖುಷಿಯಾಗಿ ಮೊದಲಿನ ಥರನೇ ಇರಬೇಕು. ಮುಂದೆ ಒಂದಿನ ಬೇರೆ ಯಾರಿಗೋ ಸ್ವಂತ ಆಗ್ತೀನಿ, ಆಮೇಲೆ ಬೇಕು ಅಂದರೂ ಈ ಫ್ರೆಂಡ್ಶಿಪ್ ಉಳಿಯಲ್ಲ ಅಂತ ಶ್ರೀ ಜೊತೆ ನಾರ್ಮಲ್ ಆಗಿ ಮೊದಲಿನ ಥರನೇ ಇರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ.
ಪಾವನಿ ಹೇಳ್ತಾ ಇರೋದು ಒಂಥರ ನಿಜಾನೇ ಅನ್ಸುತ್ತೆ. ಯಾಕೋ ಪದೇ ಪದೇ ನೆನಪಾಗ್ತಿದ್ದಾಳೆ. ನೋಡೋಣ ಏನು ಮಾಡ್ತಿದ್ದಾಳೆ ಅಂತ ಫೋನ್ ಮಾಡಿ ವಿಚಾರಿಸೋಣ.
ಏನೋ ಕೋತಿ, ಅವಾಗ ತಾನೇ ಮಾತಾಡ್ಬಿಟ್ಟು ಫೋನ್ ಕಟ್ ಮಾಡಿದಿ, ಇವಾಗ ಮತ್ತೆ ಫೋನ್ ಮಾಡ್ತಿದ್ಯಲ್ಲೋ? ಇರೋ, ನಾನು ಸ್ನಾನ ಮಾಡ್ಕೊಂಡು ಬಂದು ಫೋನ್ ಮಾಡ್ತೀನಿ ನಿನಗೆ.
ಮತ್ತು ನನ್ನ ಕರೆದಿಲ್ವಲ್ಲ ಸ್ನಾನಕ್ಕೆ?
ಹಾಂ, ನನಗೆ ಇರೋ ಬರೋ ಎಲ್ರೂ ನನ್ನ ಜೊತೆ ಸ್ನಾನಕ್ಕೆ ಕರ್ಕೊಂಡು ಹೋಗಿ ಅಭ್ಯಾಸ ಇಲ್ಲ ಮಾರಯ್ಯ.
ಎಲ್ರೂ ಕರಿ ಅಂದಿಲ್ಲಪ್ಪ, ನನ್ನ ಕರೆದ್ರೆ ಸಾಕು.
ಸಾಕು, ತಾವು ಬೇಡ, ನನಗೆ ಸ್ನಾನ ಮಾಡೋಕೆ ಬರುತ್ತೆ.
ಏನು ಬರುತ್ತೋ ಏನೋ, ತುಂಬ ಗಲೀಜು ಕಣೆ ನೀನು, ನಿನಗೆ ಸ್ನಾನ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನೇ ಕ್ಲೀನಾಗಿ ಸ್ನಾನ ಮಾಡಿಸ್ತೀನಿ ಅಂದಿದ್ದು.
ಏನು ಬೇಡ, ಮುಚ್ಕೊಂಡು ಫೋನ್ ಇಡು ಇವಾಗ, ನಾನು ಸ್ನಾನ ಮಾಡಬೇಕು.
ಅಯ್ಯೋ ಇರು ಮಾರಾಯ್ತಿ, ಆಮೇಲೆ ಸ್ನಾನ ಮಾಡುವಂತೆ.
ಲೋ, ಟೈಮ್ ಆಯಿತು ಕಣೋ, ಯಾಕೋ ಹೀಗೆ ಮಾಡ್ತಿದ್ಯಾ? ಸರಿ, ಏನು ಮಾತಾಡ್ತೀಯಾ ಮಾತಾಡು ಬೇಗ.
ನೋಡು ನೋಡು, ತುಂಬ ಬದಲಾಗಿದ್ಯಾ. ಅವಾಗೆಲ್ಲ ನನಗೆ ಅಂತಲೇ ಟೈಮ್ ಕೊಡ್ತಿದ್ದೆ, ಆದರೆ ಇವಾಗ ಟೈಮೇ ಇಲ್ಲ ಅಂತಿದ್ಯಾ. ಎಲ್ಲರೂ ಇಷ್ಟೇ, ಅವ್ರಿಗೆ ಬೇಕಾಗೋವರೆಗೂ ಬಳಸ್ಕೋತಾರೆ, ಆಮೇಲೆ ಬಿಟ್ಟಾಕ್ತಾರೆ ಅಲ್ವಾ?
ಎದುರುಗಡೆ ಇದ್ದಿದ್ರೆ ಮಗನೇ ಮುಖ ಮೂತಿ ಎಲ್ಲ ಒಡೆದೋಗೋ ಹಾಗೆ ಸೊಡ್ಡ ಮೇಲೆ ಹೊಡಿತಿದ್ದೆ.
ನೋಡು, ನಾನು ನಿನ್ನ ವಿಷಯ ಅಂತಲ್ಲ, ಬೇರೆ ಯಾರ ವಿಷಯದಲ್ಲೂ ಹಾಗೆ ಮಾಡಲ್ಲ. ನಾನು ಯಾರನ್ನೂ ಯೂಸ್ ಮಾಡಿಕೊಂಡು ಆಮೇಲೆ ಬಿಸಾಕಲ್ಲ. ಅಷ್ಟಕ್ಕೂ ನಾನು ನಿನ್ನ ಹತ್ರ ಏನಾದರೂ ಕೇಳಿದ್ದೀನಾ? 1 ರೂಪಾಯಿ ಆದರೂ ಇಸ್ಕೊಂಡಿದ್ದೀನಾ? ಸುಮ್ಮನೆ ಕಾಮಿಡಿ ಮಾಡಬೇಡ.
ಅಯ್ಯೋ, ಸುಮ್ಮನೆ ಹೇಳ್ದೆ ಕಣೆ ಚಿನ್ನಿ. ನಿಜ ಹೇಳಬೇಕು ಅಂದರೆ ನೀನು ನನ್ನ ಲೈಫಲ್ಲಿ ತುಂಬ ಸ್ಪೆಷಲ್ ಕಣೆ. ನನ್ನ ಹಾರ್ಟ್ನಲ್ಲಿ ತುಂಬ ಸ್ಪೆಷಲ್ ಆಗಿರೋ ಪ್ಲೇಸ್ ಕೊಟ್ಟಿದ್ದೀನಿ ನಿನಗೆ. ಏನೋ ಗೊತ್ತಿಲ್ಲ, ನಾನು ನೋಡಿರೋ ಹುಡುಗಿರಲ್ಲಿ ನೀನು ತುಂಬ ಸ್ಪೆಷಲ್ ನನಗೆ. ಏನೇ ಇದ್ದರೂ ನಿನ್ನ ಹತ್ರ ಹೇಳ್ಕೊಂಡ್ರೆ ಮಾತ್ರ ನನಗೆ ಸಮಾಧಾನ ಆಗೋದು. ಆವಾಗಲೇ ನನಗೊಂಥರ ನೆಮ್ಮದಿ ಅನಿಸೋದು. ನಿಜ ಹೇಳಬೇಕು ಅಂದರೆ ಕೆಲವು ಸಾರಿ ನೀನು ಮಾತಾಡೋದು, ನನಗೆ ಗೈಡ್ ಮಾಡೋದೆಲ್ಲ ಕೇಳಿಸ್ಕೊಂಡ್ರೆ ನನ್ನ ಅಮ್ಮನೇ ನೆನಪಾಗ್ತಾಳೆ ಗೊತ್ತಾ? ಯಾಕೋ ಗೊತ್ತಿಲ್ಲ, ಹಾಗೆ ಅನಿಸುತ್ತೆ ಕಣೆ ಯಾವಾಗಲೂ.
ನನಗೂ ಅಷ್ಟೇ ಕಣೋ, ನನ್ನ ಲೈಫಲ್ಲಿ ನೀನು ತುಂಬ ಸ್ಪೆಷಲ್. ಸರಿ ಹೋಗಲಿ ಬಿಡು, ನಾನು ಸ್ನಾನ ಮಾಡಿಕೊಂಡು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ ಆಯಿತಾ? ಶ್ರೀ ಹೇಳ್ತಾ ಇರೋ ಮಾತು ತುಂಬಾ ನಿಜ. ಅವನ ಲೈಫಲ್ಲಿ ಪಾವನಿ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರೋ ಹುಡುಗಿ. ಅವಳ ಪರಿಚಯ ಆಗಿ ಇಷ್ಟು ವರ್ಷದಲ್ಲಿ ಚೂರು ಅಂದರೆ ಚೂರು ಬದಲಾಗಿರಲ್ಲ. ಅವ್ನು ಸಿಗ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೆ ಅವನ ಪ್ಲೇಸ್ನ ಯಾವತ್ತಿಗೂ ರೀಪ್ಲೇಸ್ಮೆಂಟ್ ಮಾಡೋಕೆ ರೆಡಿ ಇರಲ್ಲ. ಪರಿಚಯ ಆದಾಗಿಂದ ಅವಳು ಅವನ ಜೊತೆ ಹಾನೆಸ್ಟ್ ಆಗಿರ್ತಾ ಇದ್ಲು. ಯಾವಾಗಲೂ ಅವನಿಗೆ ಒಳ್ಳೇದನ್ನ ಮಾತ್ರ ಹೇಳ್ಕೊಡ್ತಾ ಇದ್ಲು. ಅವನಿಗೂ ಅದಕ್ಕೆ ಅನ್ಸತ್ತೆ ಅವಳು ಅಂದರೆ ತುಂಬಾ ಸ್ಪೆಷಲ್. ನಮ್ಮ ಲೈಫ್ನಲ್ಲಿ ಬಂದಿರೋ ಸ್ಪೆಷಲ್ ವ್ಯಕ್ತಿ ಲೈಫ್ ಲಾಂಗ್ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ಶ್ರೀಗೆ ಅದು ಯಾವುದೂ ಅರ್ಥನೇ ಆಗ್ತಿರಲ್ಲ. ಬಹುಶಃ ಪಾವನಿ ಎಲ್ಲ ಹುಡುಗಿರ ಹಾಗೇನೆ ಅವಳನ್ನ ಇಷ್ಟಪಟ್ಟವ್ರನ್ನ ಇಷ್ಟಪಟ್ಟು ಅವ್ರ ಜೊತೆ ಹೋಗೋದು, ಅಥವಾ ಕೆಲವು ಹುಡುಗಿರ ಹಾಗೆ ಚೆನ್ನಾಗಿರೋರು ಹಣ ಇರೋರು ಸಿಕ್ಕರೆ ಪ್ರೀತಿಸಿರೋರನ್ನು ಮರೆತು ಅವ್ರ ಜೊತೆ ಹೋಗ್ತಾರಲ್ಲ, ಹಾಗೆಲ್ಲ ಮಾಡದೇ ಇರೋದೇ ಕಾರಣ ಅನ್ಸುತ್ತೆ. ಪಾವನಿ ಎಲ್ಲ ಹುಡುಗಿರ ಹಾಗೆ ಅಲ್ಲ, ಶ್ರೀನ ಬಿಟ್ಟು ಅವಳು ಬೇರೆ ಯಾರನ್ನೂ ಕಣ್ಣೆತ್ತಿ ಕೂಡ ನೋಡಿರಲ್ಲ. ಹೇಗೂ ಅವಳು ಎಲ್ಲ ಹುಡುಗಿರ್ ಥರ ಅಲ್ಲ, ಎಲ್ರಿಗಿಂತ ಸ್ವಲ್ಪ ಸ್ಪೆಷಲ್. ಯಾವತ್ತೂ ಹಾಗೆಲ್ಲ ಮಾಡಲ್ಲ, ನನ್ನ ಜೊತೆಗೇ ಇರ್ತಾಳೆ, ಯಾವತ್ತೂ ನನ್ನ ಬಿಟ್ಟು ಹೋಗಲ್ಲ, ಯಾವತ್ತಾದರೂ ಒಪ್ಕೊಳ್ಬಹುದು ಅಂತ ಶ್ರೀ ಅಂದ್ಕೊಂಡಿರ್ತಾನೆ ಅನ್ಸುತ್ತೆ. ಬಿಟ್ಟೋಗ್ತಾರೆ ಅನ್ನೋ ಭಯ ಇದ್ದಾಗ ಮಾತ್ರ ನಾವು ಯಾವುದೇ ಒಂದನ್ನಾದರೂ ಜೋಪಾನ ಮಾಡ್ತೀವಿ ಅಲ್ವಾ? ಹೀಗೆ ಕೆಲವು ದಿನಗಳೇ ಕಳೆದೋಗುತ್ತೆ. ಪಾವನಿ ಮನೇಲಿ ಪಾವನಿ ತಂದೆ ತಾಯಿ ಪಾವನಿಗೆ ಮದುವೆ ತಯಾರಿ ಕೂಡ ಮಾಡ್ತಾರೆ. ಸಿಗದೇ ಇರೋ ಪ್ರೀತಿನ ಹುಡ್ಕೋಕ್ಕಿಂತ ಮನೆಯವ್ರ ಪ್ರೀತಿಗೆ ಬೆಲೆ ಕೊಡೋದು ಒಳ್ಳೇದಲ್ವಾ? ನಮ್ಮ ಪ್ರೀತಿಗೋಸ್ಕರ ಇನ್ನೊಬ್ರಿಗೆ ನೋವು ಮಾಡೋದು ಸರಿಯಲ್ಲ ಅಂತ ಪಾವನಿ ಕೂಡ ಮದುವೆಗೆ ಒಪ್ಪಿಗೆ ಕೊಡ್ತಾಳೆ. ಶ್ರೀ, ನಿನ್ಗೊಂದು ಮುಖ್ಯವಾಗಿರೋ ವಿಷಯ ಹೇಳಬೇಕು ಕಣೋ. ನನಗೆ ಮನೇಲಿ ಹುಡುಗನ್ ನೋಡಿದ್ದಾರೆ. ನೆಕ್ಸ್ಟ್ ಮಂತ್ 31ಗೆ ನನ್ನ ಮದುವೆ ಕಣೋ. ನಾಳೆ ಸಿಗು ಆಯ್ತಾ? ಡೈಲಿ ಸಿಗ್ತಾ ಇದೆಯಲ್ಲ, ಅದೇ ಪ್ಲೇಸ್ನಲ್ಲೇ ಸಿಗು. ಬಾಯ್.
ಶ್ರೀ, ನನಗೆ ಮದುವೆ ಫಿಕ್ಸ್ ಆಗಿದೆ. ನೆಕ್ಸ್ಟ್ ಮಂತ್ 31ಗೆ ಮದುವೆ ಕಣೋ. ಶ್ರೀ, ನನಗೆ ಮದುವೆ ಫಿಕ್ಸ್ ಆಗಿದೆ. ನೆಕ್ಸ್ಟ್ ಮಂತ್ 31ಗೆ ನನ್ನ ಮದುವೆ ಕಣೋ.
ಛೇ, ಯಾಕೆ ಹೀಗಾಗ್ತಾ ಇದೆ? ಪದೇ ಪದೇ ಅವಳ ಮಾತೇ ನೆನಪಾಗ್ತಿದೆಯಲ್ಲ. ಇಲ್ಲ, ಅವಳು ನನ್ನಿಂದ ದೂರ ಆಗ್ತಿದ್ದಾಳೆ. ಮದುವೆ ಆದಮೇಲೆ ನನ್ನ ಜೊತೆಗಿರಲ್ಲ. ಅವಳು ನನ್ನ ಜೊತೆ ಮಾತು ಆಡಲ್ಲ, ಎಲ್ಲ ಕಡಿಮೆ ಮಾಡ್ತಾಳೆ. ಆಲ್ಮೋಸ್ಟ್ ನನ್ನಿಂದ ದೂರನೇ ಹೋಗ್ಬಿಡ್ತಾಳೆ. ಇಲ್ಲ, ಹೀಗಾಗಬಾರ್ದು. ಶ್ರೀ, ಏನು ಮಾಡ್ಕೊಂಡೆ ನೀನು? ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ನಿನ್ನ ಹುಡುಗಿನ ಕಳ್ಕೊಳ್ತಿದ್ಯಾ? ನಿನಗೆ ಅವಳಿಲ್ದೆ ಬದುಕೋಕ್ಕಾಗುತ್ತೇನೋ? ಅಮ್ಮನ ಥರ ಅಂತ ಹೇಳ್ತಾ ಇದ್ದೆ, ಅಮ್ಮನ ಥರ ಇರೋ ಹುಡುಗಿನ ಕಳ್ಕೊಳ್ತಿದ್ಯಾ? ಇಲ್ಲ, ಇನ್ನೂ ಟೈಮ್ ಇದೆ. ನನ್ನ ಪ್ರೀತಿ ನನ್ನಿಂದ ದೂರ ಆಗಬಾರ್ದು. ಅವಳು ನನ್ನ ಹುಡುಗಿ, ನನಗೆ ಮಾತ್ರ ಸೇರಿದವಳು. ನಾಳೆ ಮೊದಲು ಅವಳ ಹತ್ರ ಮಾತಾಡಬೇಕು.
ಶ್ರೀ ರಾತ್ರಿ ಪೂರ್ತಿ ಅವಳದೇ ನೆನಪಲ್ಲಿ ನಿದ್ದೆನೇ ಮಾಡದೆ ಬೆಳಕರಿಸಿರ್ತಾನೆ. ಮಾರನೇ ದಿನ ಬೆಳಿಗ್ಗೆ ಬೇಗನೆ ಹೋಗಿ ಪಾವನಿಗೋಸ್ಕರ ಕಾಯ್ತಾ ಕೂತಿರ್ತಾನೆ. ಅರೆ, ಇದೇನೋ ಇದು, ನನಗಿಂತನೇ ಬೇಗ ಬಂದಿದ್ಯಾ? ಯಾಕೋ ಒಂಥರ ಇದೆಯಾ, ಏನಾಯ್ತು?
ಚಿನ್ನಿ, ನಿಜವಾಗ್ಲೂ ನಿನಗೆ ಮದುವೆ ಫಿಕ್ಸ್ ಆಗಿದೆಯೇನೆ?
ಹಾ ಕಣೋ, ನಿಜಾನೇ ಹೇಳ್ತಾ ಇರೋದು. ನಾನು ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಿ? ಮದುವೆಗೆ ಬಾ, ಮಿಸ್ ಮಾಡ್ದೇನೆ.
ಬರಲ್ಲ ನಾನು, ಬರೋಕ್ಕೆ ನನಗಾಗಲ್ಲ.
ಯಾಕೋ ಹೀಗೆ ಹೇಳ್ತಿದ್ಯಾ, ಏನಾಯ್ತು?
ಮದುವೆ ಆಗೋಣ ಅಂತ ನನಗೆ ಹೇಳಿದ್ದೆ ತಾನೇ ನೀನು? ಹಾಗಿರುವಾಗ ಅದು ಹೇಗೆ ಒಪ್ಕೊಂಡೆ ಯಾರನ್ನೋ?
ಅರೆ, ಏನೋ ಹೀಗೆ ಹೇಳ್ತಿದ್ಯಾ? ಅಲ್ಲ, ನಾನು ನಿನ್ನ ಎಷ್ಟು ಸಾರಿ ಕೇಳಿದ್ದೀನಿ, ಆದ್ರೆ ನೀನು ಒಂದು ಸಾರಿನಾರು ನನಗೆ ನೀನು ಇಷ್ಟ ಇದೆಯಾ ಅಂತ ಹೇಳಿದ್ಯಾ?
ಸರಿ, ನಂದೇ ತಪ್ಪು. ಇವಾಗ ಹೇಳ್ತಿದ್ದೀನಿ, ನೀನಂದರೆ ತುಂಬ ಇಷ್ಟ ಕಣೆ. ನೀನಿಲ್ಲದೆ ನನಗಿರೋಕ್ಕಾಗಲ್ಲ. ಪ್ಲೀಸ್ ನನ್ನಿಂದ ದೂರ ಆಗಬೇಡ. ನೀನು ಯಾರನ್ನೋ ಮದುವೆ ಆಗ್ತೀಯಾ ಅಂತ ನೆನಪು ಮಾಡ್ಕೊಂಡ್ರೆ ಭಯ ಆಗ್ತಿದೆ. ನಾನು ನೀನು ಮದುವೆ ಆಗೋಣ ಕಣೆ.
ಏನು ಮಾತಾಡ್ತಿದ್ಯಾ ಶ್ರೀ ನೀನು? ಒಂದು ತಿಂಗಳಲ್ಲಿ ಮದುವೆ ಇಟ್ಕೊಂಡು ಇವಾಗ ನಾನು ನಿನ್ನ ಮದುವೆ ಆಗ್ಬೇಕಾ? ನೋಡು ಶ್ರೀ, ನಾನು ನಿನ್ನ ಮನಸ್ಫೂರ್ತಿಯಾಗಿ ಪ್ರೀತಿಸಿದ ನಿಜ. ನಿನ್ನ ಪ್ಲೇಸ್ನ ಯಾವತ್ತೂ ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗಲ್ಲ. ಆದರೆ ನಿನಗಿದ್ಯಾವುದೂ ಅರ್ಥನೇ ಆಗಿಲ್ಲ. ಅರ್ಥ ಆಗೋ ಅಷ್ಟರಲ್ಲಿ ಕಾಲ ಮೀರಿ ಹೋಗಿದೆ.
ಹೀಗೆಲ್ಲ ಮಾತಾಡಬೇಡ ಪ್ಲೀಸ್ ಕಣೆ, ನಿನ್ನ ಕಾಲಿಗೆ ಬೀಳ್ತೀನಿ.
ನೋಡು ಶ್ರೀ, ನಾನು ಹೇಳೋದನ್ನ ಅರ್ಥ ಮಾಡ್ಕೊ. ಇಷ್ಟು ದಿನ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನೀನು ಒಪ್ಕೊಂಡಿಲ್ಲ. ಅವಾಗ ನನಗೆ ಎಷ್ಟು ನೋವಾಗ್ತಿತ್ತು ನೀನೇ ಯೋಚನೆ ಮಾಡು. ಆದರೆ ಇವಾಗ ನೀನು ಒಪ್ಕೊಂಡೆ ಅಂತ ಮದುವೆನ ಮುರಿದು ನಾನು ನಿನ್ನ ಜೊತೆ ಮದುವೆ ಆದರೆ ನನ್ನನ್ನೇ ನಂಬಿ ಪ್ರೀತಿ ಮಾಡಿ ಮದುವೆಗೆ ಅಂತ ಬಂದಿರೋ ಒಂದು ಜೀವಕ್ಕೆ ಅದೆಷ್ಟು ನೋವಾಗುತ್ತೆ ಯೋಚನೆ ಮಾಡು. ನನ್ನ ಹಣೆಲಿ ನಿನ್ನ ಹೆಸರು ಬರ್ದೇ ಇಲ್ಲ ಅನ್ಸುತ್ತೆ. ಅದಕ್ಕೆ ಮದುವೆ ಫಿಕ್ಸ್ ಆಗೋವರೆಗೂ ನಿನಗೆ ನನ್ನ ಮೇಲಿರೋ ಪ್ರೀತಿ ಅರ್ಥನೇ ಆಗಿಲ್ಲ ನೋಡು.
ನೋಡು ಪಾವನಿ, ನೀನು ಹೀಗೆಲ್ಲ ಹೇಳಬೇಡ. ಹೀಗೆಲ್ಲ ಹೇಳಿದ್ರೆ ನೀನು ದೂರ ಆಗ್ತೀಯಾ ಅನ್ನೋದನ್ನು ನನಗೆ ತಡ್ಕೊಳ್ಳೋಕ್ಕೂ ಆಗಲ್ಲ ಕಣೆ.
ನೋಡು ಶ್ರೀ, ನೀನೇ ಯಾವಾಗಲೂ ಹೇಳ್ತಿದ್ಯಲ್ಲ ಫ್ರೆಂಡ್ಸ್ ಆಗಿರೋಣ ಅಂತ, ಲೈಫ್ ಲಾಂಗ್ ಹಾಗೆ ನೀನು ಅಂದ್ಕೊಂಡ ಹಾಗೆ ಫ್ರೆಂಡಾಗೇ ಇರ್ತೀನಿ. ನನ್ನ ಪ್ರೀತಿಗೋಸ್ಕರ ಇನ್ನೊಬ್ರು ಪ್ರೀತಿಗೆ ನೋವು ಮಾಡೋಕೆ ನನಗೆ ಮನಸ್ಸಿಲ್ಲ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ನಾನಿನ್ನು ಹೊರಡ್ತೀನಿ. ಶ್ರೀ ಎಷ್ಟೇ ಬೇಜಾರು ಮಾಡಿಕೊಂಡು ಅತ್ತು ಕರೆದ್ರೂ ಪಾವನಿ ತನ್ನ ನಿರ್ಧಾರನ ಬದಲಾಯಿಸಲ್ಲ. ಯಾಕೆ ಅಂದರೆ ಇವಾಗ ತನ್ನ ಪ್ರೀತಿ ಸಿಕ್ತು ಅಂತ ಇವನ ಜೊತೆ ಬಂದ್ಬಿಟ್ರೆ ಪಾಪ ತನಗೋಸ್ಕರನೇ ಕಾಯ್ತಾ ಇರೋ ಅಪ್ಪ ಅಮ್ಮ ಅವರೆಲ್ಲರ ಪ್ರೀತಿಗೆ ಮೋಸ ಮಾಡ್ದಾಗುತ್ತೆ. ಅದಕ್ಕೆ ತಾನು ಗಟ್ಟಿ ನಿರ್ಧಾರ ಮಾಡಿ ಮದುವೆ ಕಡೆ ಸಾಗ್ತಾಳೆ. ಅದಕ್ಕೆ ಹೇಳೋದು, ನಮ್ಮ ಜೊತೆ ಇರುವಾಗಲೇ ಜೋಪಾನ ಮಾಡ್ಕೋಬೇಕು. ನಮ್ಮ ಕೈ ತಪ್ಪಿ ಹೋದ್ಮೇಲೆ ನಾವು ಎಷ್ಟೇ ಹುಡ್ಕಿದ್ರೂ ಎಷ್ಟೇ ಬೇಡ್ಕೊಂಡ್ರೂ ಅದು ವಾಪಸ್ ನಮಗೆ ಸಿಗಲ್ಲ. ಅದು ಪ್ರೀತಿನೇ ಆಗಿರ್ಬೋದು, ವಸ್ತುನೇ ಆಗಿರ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.